Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಯ್ಯಯ್ಯೋ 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 ಏನೇ ಬರಲಿ ಬೇಕು ಏತಕ್ಕಾಗಿ ಹೋರಾಟ?
ಈ ವರ್ಷ ಮುಂಗಾರು ಹಂಗಾಮಿನಲ್ಲಿ ರೈತರು ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೆದಿರ್ತಾರೆ. ಮಾರ್ಕೆಟ್ನಲ್ಲಿ ಧಾರಣೆ ಹದಿನಾಲ್ಕು ನೂರರಿಂದ ಹದಿನೆಂಟುನೂರು ರೂಪಾಯಿವರೆಗೆ ಮಾರಾಟ ಆಗ್ತಿದೆ. ಇದರಿಂದ ರೈತರಿಗೆ ತುಂಬ ನಷ್ಟ ಆಗ್ತದೆ. ಕಾರಣ ನಾವು ಕೇಳೋದಿಷ್ಟೇ, ಕೇಂದ್ರ ಸರ್ಕಾರ ಎಮ್ ಎಸ್ ಪಿ ದರದಲ್ಲಿ ಎರಡು ಸಾವಿರದ ನಾನ್ನೂರು ರೂಪಾಯಿದಂಗೆ ಖರೀದಿ ಮಾಡ್ಬೇಕಂತೇಳಿ ಇದು ಮಾಡಿದೆ. ಅದಕ್ಕಿಂತ ಒಳಗಡೆ ಬಂದ್ರೆಗಿನ ಖರೀದಿ ಕೇಂದ್ರಗಳು ತೆರಿಬೇಕಂತಂದೇಳಿ ಇದು ಮಾಡಿದ್ದಾರೆ. ನಾವು ಆಗಲೇ ಎರಡು ತಿಂಗಳ ಕೆಳಗೆ ಒಂದ್ಸಲ ಹಿಂಗ ಮೆಕ್ಕೆಜೋಳ ಕಡಿಮೆ ಆಗಿದೆ ಧಾರಣೆ, ನೀವು ಖರೀದಿ ಕೇಂದ್ರಗಳನ್ನು ಕರ್ನಾಟಕದಾದ್ಯಂತ ತೆಗಿಬೇಕಂತೇಳಿ ನಾವು ಒಂದು ಸಲ ಅವಲೇ ನಾವು ಡಿ ಸಿಗೆ ಮನವಿ ಪತ್ರ ಅರ್ಪಿಸಿದ್ವಿ. ಆದ್ರೂ ಸತಿ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇವಾಗ ರೈತರು ತುಂಬಾ ನಷ್ಟ ಹೊಂದಿ ಕೆಲವರು ರೈತರು ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಆದ್ರೆ ಸರ್ಕಾರ ಇವತ್ತಿನವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಾವು ಕೇಳೋದು ಸರ್ಕಾರಕ್ಕಿಷ್ಟೇ, ನಾವು ಕರ್ನಾಟಕದಾದ್ಯಂತ ಎಂ ಎಸ್ ಪಿ ದರದಲ್ಲಿ ಎಲ್ಲ ರಾಜ್ಯ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಖರೀದಿ ಕೇಂದ್ರಗಳನ್ನು ತೆರೆದು ಎಂ ಎಸ್ ಪಿ ದರದಲ್ಲಿ ಎರಡು ಸಾವಿರದ ನಾನ್ನೂರು ರೂಪಾಯಿದಂಗೆ ಮೆಕ್ಕೆಜೋಳ ಖರೀದಿ ಮಾಡಬೇಕು ಮತ್ತು ಕರ್ನಾಟಕ ಸರ್ಕಾರ ಆರ್ನೂರು ರೂಪಾಯಿ ಪರಿಹಾರ ಧನವಾಗಿ ಕೊಟ್ಟು ರೈತರನ್ನ ಆದುಕೊಳ್ಬೇಕಂತ ನಾವು ಕೇಳ್ತಿದ್ವಿ. ರೈತರು ಈ ವರ್ಷ ಮಳೆ ಜಾಸ್ತಿ ಆಗಿ ಮೆಕ್ಕೆಜೋಳ ಎಲ್ಲ ಸ್ವಲ್ಪ ಮಾಲು ಇದು ಡ್ಯಾಮೇಜ್ ಆಗಿದೆ ಮತ್ತು ಇಳುವರಿನೂ ಕಡಿಮೆ ಆಗಿದೆ. ಈ ಇದರಿಂದ ರೈತರಿಗೆ ಈ ಧಾರಣೆಯಲ್ಲಿ ಮಾಡಿದ್ರೆ ಸಾಲಗಾರ ಆಗ್ತಾರೆ. ಕಾರಣ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ರೈತರ ಮಾಲನ್ನು ಖರೀದಿ ಮಾಡ್ಬೇಕಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಸಾಹೇಬರಲ್ಲಿ ನಾವು ಮನವಿ ಮಾಡ್ತೀವಿ.
ಎರಡು ಸಾವಿರದ ನಾನ್ನೂರು ಬೆಂಬಲ ಬೆಲೆ, ರಾಜ್ಯ ಸರ್ಕಾರ ಆರುನೂರು ರೂಪಾಯಿ ಬೆಂಬಲ ಬೆಲೆ ರೈತರಿಗೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಸೇರಿ ಮೂರು ಸಾವಿರ ರೂಪಾಯಿ ಮಾಡೋಕೆ ರೈತರಿಗೆ. ಇವಾಗ ರೈತರಿಗೆ ಏನಪ್ಪ ಅಂದರೆ ಮೆಕ್ಕೆಜೋಳ ಇವಾಗ ಮಾರ್ಕೆಟ್ನಲ್ಲಿ ಹದಿನಾಲ್ಕು ನೂರಲಿಂದ ಹದಿನೇಳು ರೂಪಾಯಿ ಹೋಗ್ತದೆ ರೇಟು. ಅದಕ್ಕೆ ಇವಾಗೆಲ್ಲ ರೈತರಿಗೆ ಒಂದು ಚೀಲ ಗೊಬ್ಬರಕ್ಕೆ ಹದಿನೆಂಟು ನೂರು ರೂಪಾಯಿ ಐತೆ. ಅದಕ್ಕೋಸ್ಕರ ಇವಾಗ ಆಗೋದಿಲ್ಲ. ಇವಾಗ ಬಂದು ಎರಡು ಸಾವಿರ ರೂಪಾಯಿ ನಾನ್ನೂರು ಒಂದು ಕೇಂದ್ರ ಸರ್ಕಾರ ಮಾಡೈತೆ. ಇವಾಗ ಹದಿನಾ ಆರುನೂರು ರೂಪಾಯಿ ರಾಜ್ಯ ಸರ್ಕಾರ ಮಾಡೋಕು, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ರೈತರಿಗೆ. ಈ ಮೆಕ್ಕೆಜೋಳ ಮೆಕ್ಕೆಜೋಳ ಕೇಂದ್ರಗಳು ಏನದಾವ ಎಲ್ಲ ಕಡೆ ತೇಬೇಕು. ಕರ್ನಾಟಕ ಏನದ, ಕರ್ನಾಟಕ ರಾಜ್ಯಾದ್ಯಂತ ಏನದಾವ ಎಲ್ಲ ಕಡೆ ತೇಬೇಕು ಮೆಕ್ಕೆಜೋಳ ಎಲ್ಲ.
ಮೆಕ್ಕೆಜೋಳ ಈಟಿಂಗ್ ಕಡಿಮೆ ಆಗೈತೆ.
ಮೆಕ್ಕೆಜೋಳ ಖರೀದಿ ಕೇಂದ್ರ ಐತೆ, ಈಡಿಂಗ್ ಕಮ್ಮಿ ಐತೆ ಮೆಕ್ಕೆಜೋಳ.
ಗೌರ್ಮೆಂಟ್ ರೇಟ್ ಓಪನ್ ಮಾಡ್ಬೇಕು ಮತ್ತೆ.
ಗೌರ್ಮೆಂಟ್ ರೇಟ್ ಓಪನ್ ಮಾಡಿ ಎಲ್ಲ ರೈತರಿಗೆ ಅನುಕೂಲ ಮಾಡ್ಬೇಕು.
ಅಡಿ ಖರೀದಿ ಕೇಂದ್ರ ಆನ್ ಮಾಡ್ಬೇಕು ಆನ್ ಮಾಡ್ಬೇಕು.
ಕೇಂದ್ರ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇಬ್ಬರು ಸೇರಿ ಇದು ಬೆಂಬಲ ಬೆಲೆ ಏನದ ಮೆಕ್ಕೆಜೋಳ ಎಲ್ಲ ರೈತರು ಎಲ್ಲ ಕೊಂಬೋಕೆಲ್ಲ ರೈತರು.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.